ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಕಾಂಗ್ರೆಸ್ ಪಕ್ಷದ ರೋಗ, ಈ ರೋಗ ಪ್ರಾರಂಭವಾದದ್ದು ಈಗಲ್ಲ. ಸ್ವಾತಂತ್ರ್ಯ ನಂತರದ ಕರ್ನಾಟಕದ ರಾಜಕಾರಣದಲ್ಲಿ ದೇವರಾಜ ಅರಸು ಇಂದ ಪ್ರಾರಂಭವಾಗಿ ಸಿದ್ದರಾಮಯ್ಯನವರವರೆಗೆ ಈ ರೋಗ ಆಗಾಗ ಉಲ್ಬಣಿಸ್ತಾ ಇರುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಇಂಥ ಸಂದರ್ಭದಲ್ಲಿ, ಬಹಳಷ್ಟು ಸಂದರ್ಭದಲ್ಲಿ ಆಪರೇಷನ್ ಮಾಡೋದಕ್ಕೆ ಹೋಗಿ ಆಪರೇಷ ಆಪರೇಷನ್ ಸಕ್ಸಸ್ಫುಲ್ ಪೇಷಂಟ್ ಡೈಡ್ ಅಂತಾರಲ್ಲ, ಆ ಸ್ಥಿತಿ ಮಾಡ್ಕೊಂಡಿದೆ. ಆದ್ರಿಂದ ಈ ಸ ಈ ಸಲ ಏನಾದರೂ ಆಪರೇಷನ್ ಮಾಡಕ್ ಹೋಗಿ ಪೇಷಂಟ್ ಗೊಟಕ್ಕನ್ನುತ್ತಾ ಗೊತ್ತಿಲ್ಲ. ಆದ್ರೆ ಪರಿಸ್ಥಿತಿ ಉಲ್ಬಣಗೊಂಡಿದೆ. ಬಲಾಬಲ ಪರೀಕ್ಷೆಯವರೆಗೆ ಈ ಒಂದು ಭಿನ್ನಮತ ತಲುಪಿದಂತೆ ಕಾಣ್ತಾ ಇದೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅಟ್ ಎನಿ ಕಾಸ್ಟ್ ತಾನು ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವ ಪಟ್ಟು ಹಿಡಿದಿದ್ದಾರೆ. ಆ ದಿಸೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಅವರಿಗೆ ಮೊದಲು ಬಹುಮುಖ್ಯವಾಗಿ ಅವರು ನಂಬಿಕೊಂಡಿದ್ದು ಹೈಕಮಾಂಡ್ ಅನ್ನಾಗಿತ್ತು. ಈಗ ಹೈಕಮಾಂಡ್ ನಂಬಿಕೆಯಿಂದ ಶಾಸಕರ ನಂಬಿಕೆಗೆ ಅವರು ಪರಿವರ್ತನೆ ಆದಂತೆ ಕಾಣ್ತಾ ಇದೆ. ಯಾಕೆಂದ್ರೆ ಹೈಕಮಾಂಡ್ ತನ್ನ ಆಸೆಯನ್ನ ಈಡೇರಿಸುತ್ತೆ ಅನ್ನುವ ನಂಬಿಕೆ ಡಿ ಕೆ ಶಿವಕುಮಾರ್ ಉಳಿದಂತಿಲ್ಲ ಇತ್ತೀಚಿನ ಬೆಳವಣಿಗೆಯನ್ನು ಗಮನಿಸಿ. ಆದ್ರಿಂದ ಅವರು ಶಾಸಕರ ಬಲವನ್ನ ಕ್ರೋಢೀಕರಿಸುವ ಯತ್ನದಲ್ಲಿ ನಿರತರಾಗಿದ್ದಾರೆ. ಈ ಸಂಬಂಧ ಕಾಂಗ್ರೆಸ್ನಲ್ಲಿ ಜೈಲಿನಲ್ಲಿರುವ ಇಬ್ಬರು ಶಾಸಕರು ಕೂಡ ಅವರು ಭೇಟಿ ಮಾಡಿ ಬಂದಿದ್ದಾರೆ, ವಿನಯ್ ಕುಲಕರ್ಣಿ ಮತ್ತು ಮತ್ತು ಪಪ್ಪು ಚಿತ್ರದುರ್ಗದ ಎಂ ಎಲ್ ಎ. ಹಾಗೇನೆ ಬೇರೆ ಬೇರೆ ಶಾಸಕರುಗಳು ಕೂಡ ಅವರ ಬೆಂಬಲಿಗರು ಎನ್ನಬಹುದಾದವರು, ಹಾಗೇನೆ ತಟಸ್ಥ ಬಣದಲ್ಲಿ ಇರುವವರು, ಅವರಲ್ಲೂ ಕೆಲವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡ್ತಿದ್ದಾರೆ. ಸೊ ಈ ಕ್ಷಣದವರೆಗೂ ಕೂಡ ಶಾಸಕಾಂಗ ಪಕ್ಷದಲ್ಲಿ ಬಹುಮತ ಇರುವುದು ಸಿದ್ದರಾಮಯ್ಯನವರಿಗೆ. ಆದ್ರೆ ಶಿವಕುಮಾರ್ ಅವರ ಬೆಂಬಲ ವೃದ್ಧಿಸ್ತಾ ಇದೆಯಾ? ಸೊ ಈಗ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ, ರಾಜಕೀಯ ವಲಯಗಳಲ್ಲಿ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇರುವ ವಿಷಯ ಅಂತಂದ್ರೆ, ಒಂದು ಮೂವತ್ತು ನಲವತ್ತರ ಸುತ್ತಮುತ್ತ ಏನು ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಬಲ ಇತ್ತು ಅಂತ ನಂಬಲಾಗಿತ್ತು. ಈಗ ಅದು ಐವತ್ತಕ್ಕೆ ಬಂದಿದೆ ಅನ್ನುವ ಸುದ್ದಿಯನ್ನು ಹರಡಲಾಗ್ತಾ ಇದೆ. It's increasing ಅಂತ.
ಸೊ ಇದು ಏನಿದೆ, ಇದು ಇಡೀ ಈ ಒಂದು ಕಾಂಗ್ರೆಸ್ ಪಕ್ಷದ ಭಿನ್ನಮತವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡೋಗಿದೆ. ಈ ನಡುವೆ ಕರ್ನಾಟಕದ ಬೇರೆ ಶೋಷಿತ ವರ್ಗಗಳ ಸಂಘಟನೆಗಳು ಇವರು ಕೂಡ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಟ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪತ್ರಿಕಾಗೋಷ್ಠಿಯನ್ನು ಕರೀತಿದ್ದಾರೆ. ಎಸ್, ಒಂದೊಮ್ಮೆ ಸಿದ್ದರಾಮಯ್ಯನವರು ಬದಲಾದ್ರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ. ಈ ಬಹು ಬಹಿರಂಗವಾಗಿ ಕೆಲವು ಶಾಸಕರು ಮಾತನಾಡ್ತಿದ್ದಾರೆ, ಉಳಿದವರು ಮಾತನಾಡ್ತಾ ಇಲ್ಲ. ಈ ನಡುವೆ ಸುರ್ಜೇವಾಲಾ ಅವರು ಅವರು ಸುರ್ಜೇವಾಲಾ ಅವರು ದಟ್ ಬಂದುಬಿಟ್ಟು ಕಟ್ಟುನಿಟ್ಟಿನ ಎಚ್ಚರಿಕೆ ಕೊಟ್ಟಿದ್ದೀನಿ ಅಂತಾರೆ. ಇಡೀ ಈ ಕಾಂಗ್ರೆಸ್ ಪಕ್ಷದ ಇವತ್ತಿನ ಸ್ಥಿತಿಗೆ ಬಹುಮುಖ್ಯವಾದ ಕಾರಣ ಅಂದ್ರೆ ಕಾಂಗ್ರೆಸ್ ಉಸ್ತುವಾರಿ Surjewala. He is the first culprit. ಇವರು ಅದರ ಆತಂಕದ ಒಂದು ವಾತಾವರಣವನ್ನ, ಅನಿಶ್ಚಿತತೆಯ ಒಂದು ವಾತಾವರಣ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮೂಡಿಸಿದ್ದೇ ಇದೇ ಸುರ್ಜೇವಾಲ. ಸೊ ಈ ಸುರ್ಜೇವಾಲ ಅಂತವ್ರು ಯೂಸ್ವಲಿ ಅವ್ರು ಬ್ರೀಫ್ ಕೇಸ್ ರಾಜಕಾರಣದ ಪರಿಣಿತರು ಅವರು. ಅವ್ರಿಗೆ ಎಲ್ಲಿ ಬ್ರೀಫ್ ಕೇಸ್ ಸಿಗುತ್ತೋ ಆ ಕಡೆ ಅವರು ರಾಜಕಾರಣ ಮಾಡ್ತಿರ್ತಾರೆ. ಸುರ್ಜೇವಾಲ ಕೂಡ ಅದೇ ರೀತಿಯ ಗಿರಾಕಿ. ಬಹುತೇಕ ಕಾಂಗ್ರೆಸ್ನ ಈ ಉಸ್ತುವಾರಿಗಳೆಲ್ಲ ಅದೇನೆ, ಅವರು ಕರ್ನಾಟಕಕ್ಕೆ ಬರೋದೇನೆ ಸೂಟ್ ಕೇಸ್ ಒಯ್ದುಕೊಂಡು ಉಳಿದಂತೆ ಒಂದು ಇದ್ದಾಗ ಇಲ್ಲಿ ಮಜಾ ಗಿಜಾ ಉಡಾಯಿಸ್ ಹೋಗ್ತಾರೆ. ಈ ಸುರ್ಜೇವಾಲ ಕೂಡ ಬೇರೆ ಅಲ್ಲ. ಸೊ ಸುರ್ಜೇವಾಲ ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಎಲ್ಲೋ ಭಿನ್ನಮತ ಇನ್ನೊಂದು ಪ್ರಾರಂಭ ಆಗ್ತಿದ್ದಾಗಲೇ ಈ ಸಮಸ್ಯೆಗೆ ಪರಿಹಾರವನ್ನ ಅವರು ಕಂಡುಕೊಳ್ಬೋದಾಗಿತ್ತು. ಆದ್ರೆ ಅವರನ್ನು ಮಾಡಲೇ ಇಲ್ಲ. ಅವರು ಯು ಸಿ that Surjewala ಇಡೀ ಈ ಬೆಳವಣಿಗೆಗಳಲ್ಲಿ ಅವರು ಖಳನಾಯಕನಾದನ್ನಾಗಿ ವರ್ತಿಸಿದ್ರು ಅನ್ನೋದು ಮಾತು. ಏನು ಖಳನಾಯಕರ ಅಂದ್ರೆ, ಒಂದು ರೀತಿ ಆಗಾಗ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಂಚಿಕೆ ಸೂತ್ರವನ್ನ ನೆನಪಿಸ್ತಾ ನೆನಪಿಸ್ತಾ ಅವರನ್ನು ಎತ್ತಿ ಕಟ್ಟಿದವರೇ ಸುರ್ಜೇವಾಲಾ ಅವರು. ಸೊ ಈ ಈ ಬೆಳವಣಿಗೆಯ ನೋಡಿ ಸೊ ಸಿದ್ದರಾಮಯ್ಯನವ್ರಿಗೆ ಕೂಡ ಸಿಟ್ಟು ಬಂದಿರೋ ಚಾನ್ಸಸ್ ಇದೆ. ಯಾಕೆಂದ್ರೆ ಅವ್ರು ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರಿಗೆ ಆಯ್ತು ಗೌರವಾನ್ವಿತ ಗೌರವಾನ್ವಿತವಾಗಿ ಕೈ ಮುಗಿದು ಹೊರಟು ಬಿಡೋಣ ಮನಸ್ಥಿತಿ ಕೂಡ ಇತ್ತು ಅವರಿಗೆ. ನನಗೆ ಗೊತ್ತಿದೆ, ಬೇಡಪ್ಪ ಸಾಕಾಯ್ತು ನನ್ನ ರಾಜಕೀಯ. ಆದ್ರೆ ಇಡೀ ಒಂಥರ ಈ ಅಖಾಡಕ್ಕೆ ಇಳಿದ್ಬಿಟ್ಟು ಸೆಟ್ ಹೊಡೆದು ಬನ್ನಿ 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 ಒಂದ್ ಕೈ ನೋಡೇ ಬೇಡ ಅನ್ನೋ ವಾತಾವರಣವನ್ನ ಸೃಷ್ಟಿಸಿದ ಮೇಲೆ ಸಿದ್ದರಾಮಯ್ಯ ಸರಿ ಆಯ್ತು ಫೈಟ್ ಫೈಟ್ ಮಾಡೋಣ, yes we are ready to fight, set ಹೊಡಿತಾರೆ ಹೊಡೆಯೋಣ ಬನ್ನಿ. ಸೊ ಅದ್ರ ಜೊತೆಗೆ ಇಡೀ ಕರ್ನಾಟಕದ ರಾಜಕಾರಣದಲ್ಲಿ ಈ ಹಿಂದುಳಿದ ವರ್ಗಗಳ ನಾಯಕರುಗಳಿಗೆ ಆಗ್ತಾ ಬಂದಿರುವಂತಹ ಅನ್ಯಾಯ ಅಂತ ಸತತವಾಗಿ ಅರಸು ಅವರಿಂದ ಅದಾಗ್ತಾ ಬಂದಿದ್ದು. ಅದರಿಂದ ಕಾಂಗ್ರೆಸ್ ಹೈಕಮಾಂಡು ಸಿದ್ದರಾಮಯ್ಯನವರು ಕಳಿಸ್ಕೊಡೋದಿದ್ರೆ ಓಕೆ ಫೈನ್, ಅದಕ್ಕೆ ಒಂದು ವಿಧಾನ ಇರುತ್ತಲ್ವಾ, ಆ ವಿಧಾನ ಅನುಸರಿಸಬೇಕಾಗಿತ್ತು. ಡಿ ಕೆ ಶಿವಕುಮಾರ್ ಅವರಿಗೆ ಎಸ್ ಪಕ್ಷದಲ್ಲಿ ಅವರು ಕಷ್ಟಪಟ್ಟಿದ್ದಾರೆ, ಕಾಂಗ್ರೆಸ್ನ ಮೂಲ ನಿವಾಸಿಗಳು, ಪಕ್ಷ ಕಟ್ಟಿದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಆಸೆ ಪಡೋದು ಏನು ತಪ್ಪು ಅಂತ ನನ್ಗೆ ಅನ್ಸಲ್ಲ. ಅಥವಾ ಅವ್ರ ಬೆಂಬಲಿಗರು ಒಕ್ಕಲಿಗರೆಲ್ಲ ಎಸ್ ನಮ್ಮ ಜಾತಿಯವ್ರು ಕಂಡ್ರೆ, ರಾಜಕಾರಣ ಅಲ್ಲಿ ಬಂದಿದೆ, ನಮ್ಮ ಜಾತಿಯವ್ರು ಕಂಡ್ರೆ ಮುಖ್ಯಮಂತ್ರಿ ಆಗ್ಬೇಕು, ಅದು ಪಕ್ಷ ಭೇದವನ್ನು ಹೊರತು ತಮ್ಮ ಜಾತಿಯವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡುವ ಮಾಡಿದರೆ ಸಂತೋಷ ಪಡುವ ಕಾಲ. ಆದ್ದರಿಂದ ಬಿಜೆಪಿ ಯಲ್ಲಿರುವ ಒಕ್ಕಲಿಗ ನಾಯಕರಿಗೆ, you see that J D S ನಲ್ಲಿರುವ ಒಕ್ಕಲಿಗರ ನಾಯಕರಿಗೆ ಕುಮಾರಸ್ವಾಮಿ ಬಿಟ್ಟು ಉಳಿದವರು ಒಳಗಡೆ ಸಂತೋಷ ಆಗ್ಬೋದು. ಅದರಂತೆ ಕಾಂಗ್ರೆಸ್ ಮೂಲ ನಿವಾಸಿಗಳಿಗೂ ಕೂಡ ಡಿ ಕೆ ಶಿವಕುಮಾರ್ ಒಂದ್ಸಲ ಮುಖ್ಯಮಂತ್ರಿ ಆಗ್ಲಿ ಅನ್ನೋ ಆಸೆ ಇದ್ರೂ ಕೂಡ ತಪ್ಪಲ್ಲ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲಿ ತರಲೆ ಕೆಲಸ ಮಾಡ್ತಿರೋದಂತ ಬಹಳ ಸ್ಪಷ್ಟವಾಗಿ ಅಧಿಕಾರದ ಸೂತ್ರ ಇದ್ರೆ ಹೀಗಿದೆ, ನೀವು ಎರಡೂವರೆ ವರ್ಷ ಆಗ್ತಾ ಇದೆ, ನೀವು ಗೌರವಾನ್ವಿತವಾಗಿ ಹೋಗ್ಬೇಕು, ನಿಮ್ಮನ್ನ ರಾಜಕಾರಣದಿಂದ ಏನ್ ಮಾಡಿದ್ರೆ ಏನ್ ಮಾಡೋಣ, ನೀವು ನಿವೃತ್ತಿ ಆಗ್ಲೇಬೇಕು, ಅದನ್ನು ಮೊದಲೇ ಮಾತನಾಡಿ ಓಪನ್ ಆಗಿ ಹೇಳ್ಬೇಕಿತ್ತು. ಅದ್ರ ಜೊತೆ ರಾಜ್ಯದ ಜನತೆಗೆ ತಿಳಿಸ್ಬೇಕಾದ್ ಬಹಳ ಮುಖ್ಯ. ಸೊ ಯಾವಾಗ ನೀವು ಅಧಿಕಾರಕ್ಕೆ ಬಂದ್ರಿ ನೂರ ಮೂವತ್ತಾರು ಇದು, ಆವಾಗ ಕೂಡ ಎಸ್ ನಿಮ್ಮಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಇದ್ರೆ ಸೂತ್ರ ಇದೆ, ಈ ಸೂತ್ರದ ಪ್ರಕಾರ ಹೀಗೆ ಅಂತ ಹೇಳ್ಬೇಕು. ಸೂತ್ರ ಇಲ್ವೋ? ಇಲ್ಲ. ಐದು ವರ್ಷ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ತಾರೆ, ಅವ್ರು ಮುಖ್ಯಮಂತ್ರಿ ಆಗಿ ಒಂದು ಕೊಡ್ಬೇಕಲ್ಲ. ಯಾಕೆ ಈ ಅನಿಶ್ಚಿತತೆ ವಾತಾವರಣ ಸೃಷ್ಟಿ ಮಾಡೋದು ಅಂತ. ಒಂದು ಇಂತಹ ಅನಿಶ್ಚಿತ ವಾತಾವರಣದಿಂದ ಹೈಕಮಾಂಡ್ ಕಾಸು ಮಾಡ್ಬೋದು, ಹೈಕಮಾಂಡ್ ಅದರಂತೆ ಇವರು ಏನಿರ್ತಾರಲ್ವಾ ಉಸ್ತುವಾರಿಗಳು, ಅವ್ರು ಕಾಸು ಮಾಡ್ಬೋದು. ಆದ್ರಿಂದ ಸಮಸ್ಯೆ ಅನ್ನೋದೇನಿದೆಯಲ್ಲ, ಸಮಸ್ಯೆ ಕೂಡ ಸಂಪನ್ಮೂಲದ ಮೂಲ ಆಗುವಂಥದ್ದು. ಆ ಕಾರಣಕ್ಕಾಗಿ ಅವರೇ ಸಮಸ್ಯೆಯನ್ನು ಸೃಷ್ಟಿ ಮಾಡೋದು ಮತ್ತು ನಾವು ಪರಿಹರಿಸ್ತಿದೀವಿ ಅನ್ನೋದು. ಈ ಸುರ್ಜೇವಾಲಾ ಅಂತವ್ರು ಮುಖ್ಯರಾಗೋದು ಅದಕ್ಕೇನೆ. ಯಾಕಂದ್ರೆ ಅವರಿಗೆ ಇಲೆಕ್ಷನ್ ಅಲ್ಲಿ ಗೆಲ್ಲೋದಾಗ್ಲಿ ಸಂಘಟನೆ ಮಾಡೋದಂತೆ ಯಾವುದೂ ಆಗಲ್ಲ. ಮಗನ್ನೂ ಅಲ್ಲೆಲ್ಲೋ ಹರಿಯಾಣದಲ್ಲಿ ನಿಲ್ಸ್ಬಿಟ್ಟು ಆತನು ಪಲ್ಟಿ ಹೊಡೆದೋಗ. ಅದರಿಂದ ಇವರೆಲ್ಲ ಬೋರ್ಡ್ ಇಲ್ದಿದ್ದವ್ರು. ಈ ಕಾಂಗ್ರೆಸ್ನಲ್ಲಿ ಅದೊಂದೇ ಸಮಸ್ಯೆ, ಹೈಕಮಾಂಡ್ ನಲ್ಲಿ ಬೋರ್ಡ್ ಇಲ್ದಿದ್ದವರೇ ಮುಖ್ಯ ಸ್ಥಾನದಲ್ಲಿ ಇರ್ತಾರೆ. ಒಂದು ಡೈರೆಕ್ಟ್ ಇಲೆಕ್ಷನ್ಗೆಲ್ಲ ಯೋಗ್ಯತೆ ಇರಲ್ಲ. ಸುರ್ಜೇವಾಲಾ ಅಂತವ್ರು, ಅವರೇನು ಜಯರಾಮ್ ರಮೇಶ್ ಅಂತವ್ರು, ಅವರು ಜ ಡೈರೆಕ್ಟ್ ಎಲೆಕ್ಷನ್ಗೆಲ್ಲ ಅವ್ರು ರಾಜ್ಯಸಭೆ ಗಿಸಭೆಗೆ ಹೋಗ್ಕೊಂಡು ಮಜಾ ಉಡಾಯಿಸ್ಕೊಂಡು ಅಲ್ಲಿ ಇಲ್ಲಿ ಕಿವಿ ಚುಚ್ಕೊಂಡು ಅವ್ರು ಇವ್ರನ್ನ ಎತ್ಕೊಂಡು ಅವ್ರ ಮೇಲೆ ಇವ್ರು ಕಟ್ಟಿ ಇವ್ರ ಮೇಲೆ ಅವ್ರನ್ನ ಕಟ್ಬಿಟ್ಟು ಖಾಸಗಿ ಸೇರ್ಕೊಂಡು ಓಡಾಡ್ತಿರ್ತಾರೆ. ಕಾಂಗ್ರೆಸ್ ನಾಶ ಆಗೋದು ಈ ರೀತಿಯಿಂದ. ಸೊ ಇಂಥ ಈ ಕಲ್ಚರ್ ಇದೆಯಲ್ಲ, ಕಾಂಗ್ರೆಸ್ ಕಲ್ಚರ್ ಇವತ್ತಿಂದು ಅಲ್ಲ, ಇವತ್ತಿಂದು ಅಲ್ಲ. ಮತ್ತು ನಾನು ಬಹಳ ಸಲ ಸ್ಪಷ್ಟಪಡಿಸೋ ಹಾಗೆ ಈ ಕಲ್ಚರ್ ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ಬಿಜೆಪಿ ಒಳಗಡೆ ಇಂಥ ಕಲ್ಚರ್ ಇದೆ. ಯಾರು ಜೈ ಜಿ ಹುಜೂರ್ ಅಂತಾರೆ, ಯಾರು ತಲೆ ಬಗ್ಗಿಸಿ ನಿಲ್ತಾರೆ ಅಂಥವ್ರ ಕಾಲ ಇದು. ಅಂಥವ್ರು ಸಂತೋಷವಾಗಿರ್ತಾರೆ ಕಾಸು ಮಾಡೋದಕ್ಕೆ. ಆದ್ರೆ ಪಕ್ಷ ಒಳಗಡೆ ಶಿಥಿಲಗೊಳ್ಳುತ್ತಾ ಅದು ಗೆದ್ದಲು ಹಿಡದಂತೆ ಆಗುತ್ತೆ. ಇವರೆಲ್ಲ ಒಂದ್ ರೀತಿಯಲ್ಲಿ ಗೆದ್ದಲುಗಳೇ ಈ ಸುರ್ಜೇವಾಲಾ ಅಂಡ್ ಕಂಪ್ನಿ. ಅವರು ಕ್ರಿಯೇಟ್ ಮಾಡಿರೋದು ಇದು ಅಂತ, ಅವರು ಇದನ್ನ ಕ್ರಿಯೇಟ್ ಮಾಡಿ ಈ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಸೊ ಅದರಿಂದ ಈ ಸಮಸ್ಯೆಯನ್ನ ಬಗೆಹರಿಸುವುದಿರುತ್ತಲ್ಲ, ಅದು ಕಾಂಗ್ರೆಸ್ ಹೈಕಮಾಂಡಿಗೆ ಮೊದಲೇ ಮಾಡಬೇಕಾಗಿತ್ತು. ಈಗ ಪರಿಸ್ಥಿತಿ ಗಂಭೀರ ಆಗಿದೆ. ಈಗ ಇಡೀ ವಾತಾವರಣ ಈಗ ಈಗ ಡಿ ಕೆ ಶಿವಕುಮಾರ್ ಮತ್ತು ಅವರ ಗ್ಯಾಂಗ್ನವರು ಬೇರೆ ರೀತಿ ಮಾತನಾಡಕ್ ಶುರು ಮಾಡಿದ್ದಾರೆ. ಅದನ್ನ ನೀವು ಡಿ ಕೆ ಸುರೇಶ್ ಅವರ ಮಾತಿನಲ್ಲಿ ಕೇಳ್ಬೋದು, ಹಾಗೇನೆ ಉಳಿದ ಶಾಸಕರ ಮಾತಿನಲ್ಲಿ ಕೇಳ್ಬೋದು. ಏನು ಅಂತಂದ್ರೆ, ಯು ಸಿ that ಮುಖ್ಯಮಂತ್ರಿಗಳು ಎಲ್ಲ ಗ್ಯಾರಂಟಿಗಳನ್ನ ಈಡೇರಿಸಿದ್ದಾರೆ ಕಣ್ರಿ. ಅವ್ರ ಗ್ಯಾರಂಟಿ ಈಡೇರಿಸಕ್ ಅವ್ರು ಬಿಟ್ರೆ ಇಲ್ಲ, ಕೊಟ್ಟ ಆಶ್ವಾಸನೆ ಅವ್ರು ತಪ್ಪದೇ ಇಲ್ಲ. ಅವ್ರೊಂಥರ ಮಾತು ಕೊಟ್ಟ ಮೇಲೆ ಮಾತು ಮುಗಿದು ಹೋಯ್ತು. ಈ ಉಳಿದ ವಿಚಾರದಲ್ಲೂ ಹಾಗೆ ಅಂತ. ಅಂದ್ರೆ ಮಾತು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಮಾತಿನ ಮೂಲಕ ಅವರನ್ನ ಕಟ್ಟಿ ಹಾಕೋದು. ಮತ್ತು ಇದ್ರದ್ದು ಬಹಳ ಸ್ಪಷ್ಟವಾಗೋದು ಏನು ಅಂತಂದ್ರೆ, ಸಿದ್ದರಾಮಯ್ಯನವರನ್ನ ವಿರೋಧಿಸಿ ಈ ಕ್ಷಣದವರೆಗೆ, ಅಥವಾ ಸಿದ್ದರಾಮಯ್ಯನವರಿಗೆ ಮನಸ್ಸಿಲ್ಲದೆ, ಅಥವಾ ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಸುಲಭ ಆಗಿಲ್ಲ. It is very very difficult. Situation is like that. ಆ ಕಾರಣಕ್ಕಾಗಿ ಒಂದು ಕಡೆ ಯು ಸಿ that ಅವರನ್ನ ಸಮಾಧಾನ ಪಡಿಸೋದು. ನಿನ್ನೆ ನೋಡಿ ಮುಖ್ಯಮಂತ್ರಿಗಳು ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದಾಗ ಅದನ್ನ ಡಿ ಕೆ ಶಿವಕುಮಾರ್ ಅವ್ರ ಕೇಳಿದಾಗ ಹೇಳಿದ್ದು, I will wish him all the best. ಹೌದಾ? ಇದು ವ್ಯಂಗ್ಯನ ಅಥವಾ ಹೃದಯಪೂರ್ವಕವಾಗಿ ಹೇಳಿದ್ದು ವ್ಯಂಗ್ಯ? ಅಂದ್ರೆ ನೀವು ಐದು ವರ್ಷ ಆಗಿರ್ ಬಿಡಕ್ ಕೊಡಲ್ಲ ರೀ ನಾನು ಸಿದ್ದರಾಮಣ್ಣ, ಐದು ವರ್ಷ ಇಲ್ಲ ನೀನು ಕೊಡಲ್ಲ ಅನ್ನುವ ಒಂದು ಧ್ವನಿ ಇದರಲ್ಲಿ ಇತ್ತಲ್ಲ, I wish him all the best. ಇದು ಒಂಥರ ವ್ಯಂಗ್ಯದ ಪರಮಾವಧಿ. ಅಂದ್ರೆ ಇವರಿಬ್ರು ಕೂಡ ಈಗ ಇವರ ಸಂಬಂಧ ನೋ ರಿಟರ್ನ್ಸ್ ಅನ್ನುವ ಸ್ಥಿತಿಗೆ ಬಂದು ತಲುಪಿದಂತೆ ನನಗೆ ಕಾಣುತ್ತೆ. ನೋ ರಿಟರ್ನ್ಸ್ ಅನ್ನುವ ಸ್ಥಿತಿ ಅದು ಈಗ ಇರಬಹುದು ಅಂತ ನೋಡಿದರೆ ಅನಿಸ್ತಾ ಇದೆ, ಆ ಸ್ಥಿತಿಗೆ ಬಂದು ತಲುಪಿದೆ. ಸೊ ಈ ಸಿಚುವೇಶನ್ ಇದು ಹೇಗಾಗುತ್ತೆ ಅಂತ, ಒಂದು ಕಾಂಗ್ರೆಸ್ ಬಹುತೇಕ ರಾಜ್ಯಗಳ ನೆಲ ಕಚ್ಚಿ ಮುಳುಗಿ ಹೋಗ್ಬಿಟ್ಟಿದೆ ಅಲ್ವಾ? ಇರೋ ಒಂದು ರಾಜ್ಯವನ್ನು ಮುಳುಗಿಸ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ದಂಗೆ ಕಾಣುತ್ತೆ. ಬೇರೆ ಬೇಕಾಗಿಲ್ಲ, ಕಾಂಗ್ರೆಸ್ ಮುಳುಗುವುದಕ್ಕೆ ಕಾಂಗ್ರೆಸ್ ಇದ್ರೆ ಸಾಕು. ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಮುಳುಗಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡೇ ಸಾಕು, ಸುರ್ಜೇವಾಲಾ ಅಂತವರೇ ಸಾಕು. ಅವರು ಸಮಾಧಿ ಮಾಡಿ ಚಪ್ಪಡಿ ಕಲ್ಲು ಎಳಿತಾರೆ. ರಾಜ್ಯ ನಾಯಕರು ಕಷ್ಟಪಟ್ಟು ಕಟ್ಟಿರ್ತಾರೆ. ಎಸ್, ಈಗ ಅಧಿಕಾರಕ್ಕೆ ಬಂದ್ರೆ ಸೆಂಟ್ರಲ್ ನಾಯಕರಿಗಿಂತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೋದಕ್ಕೆ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಇದ್ದು Siddaramaiah and D K Shivakumar, ಅದ್ರ ಜೊತೆಗೆ ರಾಹುಲ್ ಗಾಂಧಿ ಅವ್ರ ಭಾರತ್ ಜೋಡೋ ಯಾತ್ರಾ ವಾತಾವರಣ. ಇನ್ಯಾರ್ದಿದೆ ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್, ಯಾರ್ದು ಇವ್ರು? ಯಾ ಜೈರಾಮ್ ರಮೇಶು ಏನಿದೆ ಇವ್ರದೆಲ್ಲ ಕಂಟ್ರಿಬ್ಯೂಷನ್ನು? ಇವರು ಇವರು ಸ್ವಂತಿಕೆ ಇಲ್ಲದ, ವ್ಯಕ್ತಿತ್ವ ಇಲ್ಲದ, ಸ್ಟ್ಯಾಂಡ್ ಇಲ್ಲದ ಜನ ಇವರು. ಇವರು ಇರುವುದೇ ಪಕ್ಷವನ್ನ ಹಾಳು ಮಾಡೋದಕ್ಕೆ. ಆ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸೊ ಅದರಿಂದ ಮುಂದೆ ಏನಾಗುತ್ತೆ ಆದದ್ದನ್ನು ತಮ್ಗೆ ತಲುಪಿಸುವ ಒಂದು ಯತ್ನವನ್ನು ಮಾಡ್ತೀನಿ. ನಾವು Congress high command is in on a danger line. Congress high command ಏನಿದೆ ಅದು ಸಮಸ್ಯೆಯನ್ನು ಸೃಷ್ಟಿಸಿದೆ ಕಾಂಗ್ರೆಸ್ ಹೈಕಮಾಂಡ್ ಅಂತೀನಿ ನಾನು. ಅದನ್ನ ಈಗ ಬಗೆಹರಿಸಲಾಗದ ಸ್ಥಿತಿ ಬಂದು ತಲುಪಿದೆ. ಇನ್ನು ಯಾವ ಬೆಳವಣಿಗೆ ಆಯಿತು ಅಂತ ನಾನು ತಮಗೆ ತಿಳಿಸ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಮತ್ತು ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.